ನವೆಂಬರ್ ಇಪ್ಪತ್ತಾರರಂದು ಕಟ್ಟಡ ಕಾರ್ಮಿಕರ ಸಂಘಟನೆಗಳಿಂದ ಬೆಂಗಳೂರು ಚಲೋ, ನಗರದಲ್ಲಿ ಕಾರ್ಮಿಕರ ಕರೆ. ನವೆಂಬರ್ ಇಪ್ಪತ್ತೊಂದರಂದು ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆಗೆ ಕಂಪ್ಲಿ ಪಟ್ಟಣದ ತಹಸೀಲ್ದಾರ್ ಕಚೇರಿ ಬಳಿ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘಟನೆ ಬಳ್ಳಾರಿ ಜಿಲ್ಲಾಧ್ಯಕ್ಷ ಕೆ ನೀಲಪ್ಪ ಮಾತನಾಡಿ, ನವೆಂಬರ್ ಇಪ್ಪತ್ತಾರರಂದು ಕಾರ್ಮಿಕರ ಹಕ್ಕೊತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕಂಪ್ಲಿ ತಾಲೂಕಿನ ಎಲ್ಲಾ ಕಟ್ಟಡ ಹಾಗೂ ಇತರೆ ಕಾರ್ಮಿಕರು ಬೆಂಗಳೂರು ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷ್ಣ ಗಳೆಪ್ಪ, ಮಾರುತಿ, ಚಂದ್ರು, ಪ್ರಕಾಶ್ ಕುಮಾರ್, ಬಸವರಾಜ್ ಸೇರಿದಂತೆ ಅನೇಕರು ಇದ್ದರು.
ಕಾರ್ಮಿಕರ ಇಲಾಖೆಯ ಒಂದು ಹೋರಾಟದ ವಿಷಯ ಇಟ್ಕೊಂಡು ಇದೇ ನವೆಂಬರ್ ಇಪ್ಪತ್ತಾರಕ್ಕೆ ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನೆ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಂಪ್ಲಿಯ ಕಾರ್ಯಕ್ರಮದ ಆ, ಒಂದು ಉಸ್ತುವಾರಿಯಾಗಿರ್ತಕ್ಕಂಥ ಎಲ್ಲ ಕಾರ್ಯ ಕಾರ್ಯಕರ್ತರು ಮತ್ತು ಎಲ್ಲ ಸಂಘಟನೆಯು, ರೈತರ ಮುಖಂಡರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಮತ್ತು ಆಶಾ ಕಾರ್ಯಕರ್ತರು ಮತ್ತು ವಲಸೆ ಕಾರ್ಮಿಕರು ಎಲ್ಲರೂ ಒಳಗೊಂಡಂಗೆ ಈ ಕಂಪ್ಲಿ ಮುಖಾಂತರದಿಂದ ನಾವು ಇದೇ ನವೆಂಬರ್ ಇಪ್ಪತ್ತೈದಕ್ಕೆ ಇಪ್ಪತ್ತಾರು ಹೋರಾಟಕ್ಕೆ ನಾವು ಇಪ್ಪತ್ತೈದಕ್ಕೆ ಇಲ್ಲಿ ಕಂಪ್ಲಿಯಿಂದ ಬಿಟ್ಟು ಆ ಹೋರಾಟನ ಯಶಸ್ವಿ ಮಾಡಬೇಕನ್ನೋದು ನಮ್ಮೆಲ್ಲರ ಆ, ಕರ್ತವ್ಯ. ಮತ್ತು ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ.